ಶಿವ ಶಂಕರ ಅರ್ಧನಾರೇಶ್ವರ ಎಂಟು ದಿಕ್ಕೇಶ್ವರ ಸರ್ವಲೋಕ ಶ್ರೀಪಾದ್ ಮಹಂತ ಮಲ್ಲಯ್ಯ. ಹಾಲಗಿರಿ ಮೇಲ್ಗಿರಿ.
ಬಂದು ನೋಡು ಶ್ರೀಶೈಲ ಪರ್ವತದಾಗ ಕುಂತಾನ ಮಲ್ಲಯ್ಯ. ಬಂದು ನೋಡು ಶ್ರೀಶೈಲ ಪರ್ವತದಾಗ ಕುಂತಾನ ಮಲ್ಲಯ್ಯ. ಕಡಿಯ ಜನ್ಮವಿದು ಮರೆತು ಕುಂತ ಬಿಡಬ್ಯಾಡು ನಿನ್ನ ದೇಯ. ಬಂದು ನೋಡು ಬಂಗಾರ ಗುಡಿಯ, ಬಂದು ನೋಡು ಬಂಗಾರ ಗುಡಿಯ. ಬಂದು ನೋಡು ಶ್ರೀಶೈಲ ಪರ್ವತದಾಗ ಕುಂತಾನ ಮಲ್ಲಯ್ಯ. ಬಂದು ನೋಡು ಶ್ರೀಶೈಲ ಪರ್ವತದಾಗ ಕುಂತಾನ ಮಲ್ಲಯ್ಯ. ಕಡಿಯ ಜನ್ಮವಿದು ಮರೆತು ಕುಂತ ಬಿಡಬ್ಯಾಡೋ ನಿನ್ನ ದೇಯ. ಬಂದು ನೋಡು ಬಂಗಾರ ಗುಡಿಯ, ಬಂದು ನೋಡು ಬಂಗಾರ ಗುಡಿಯ.
ಪ್ರತಿ ವರ್ಷ ಮರಗಾಲ ಕಟ್ಕೊಂಡು ಹೋಗಿರ್ಕಿಲ್ರಿ, ಇದ ಸರ್ಗಿ ಮರಗಾಲ ಕಟ್ಕೊಂಡು ಹೊಂಟನ್ರಿ. ಇದು ಎರಡನೇ ವರ್ಷನ ಹೋಗುದ ಮೂಡಲ್ಗಿಂದ್ರ ರೀ. ಹೋದ ವರ್ಷ ಒಂದ್ ವರ್ಷ ಹಂಗ ಹೋಗಿನ್ರಿ, ಈ ವರ್ಷ ಮರಗಾಲ ಕಟ್ಕೊಂಡು ಹೊಂಟನ್ರಿ. ಒಂದ್ 6 ಜನ ಅದೀವಿ. ಹೋಗ್ಬೇಕಂದ್ರ ಒಂದ್ ಖುಷಿ ಅನಸ್ತೈತ್ರಿ ಅದೊಂದು.
ಅಲ್ಲಿಗಿಂದ ಹೋಗ್ತಾ ಇರೋದ್ರಿ. 5 ವರ್ಷ ಆಯ್ತು. ನಂಗೆ ಅಲ್ಲಿ ಹೋದಿಂದ ನಂಗೆಲ್ಲ ಚಲೋ ಅನಿಸ್ತೈತಿ. ನಂಗೆ ಹೋಗ್ಬೇಕು ಅನಿಸ್ತಾ ಇದೆ. ಹಂಗೆ ಎಷ್ಟು ವರ್ಷ ಹೋಗ್ಬೇಕು ಅನಿಸುತ್ತೋ ಅಷ್ಟು ವರ್ಷ ಹೋಗ್ತೀವಿ. ಅವ್ರಿಗೆ ಫಸ್ಟ್ ವರ್ಷ ಹಂಗ ನಡ್ಕೋತ ಬಂದಿದ್ರಿ. ಈ ವರ್ಷ ಮರಗಾಲ ಕಟ್ಕೋಬೇಕಂತ ಆಸೆದಿಂದ ಕಟ್ಕೊಂಡಾರು. ಏನು ಚಲೋ ಆದ್ರೆ ಅಷ್ಟು.
ಪ್ರತಿ ವರ್ಷದಂತೆ ಈ ವರ್ಷನೂ ಶ್ರೀಶೈಲ ಪಾದಯಾತ್ರಾರ್ಥಿಗಳಿಗೆ ಮೆಡಿಕಲ್ ಸೇವಾ ಉಚಿತವಾಗಿ ನೀಡ್ತಾ ಇರ್ತೀವಿ. ಅಂದರೆ ಅವರಿಗೆ ಪೇನ್ ಕಿಲ್ಲರ್ಸ್ ಕೊಡ್ತಾ ಇರ್ತೀವಿ, ಬಟ್ಟೆ ಗುಳಿಗೆ ಅಂತ ಕೊಡ್ತೀವಿ, ಟಾನಿಕ್ ಎನರ್ಜಿ ಫುಡ್ ಅಂತ, ಇದು ಮಲ್ಟಿವಿಟಮಿನ್, ನೈರೋಬಿನ್ ಫೋರ್ಟು, ಬಿ ಕಾಂಪ್ಲೆಕ್ಸು, ಆಮೇಲೆ ಜೋರ್ಡಾಲ್ SP, ಈ ಥರ ಅವರಿಗೆ ಮೆಡಿಕಲ್ ಅಸಿಸ್ಟೆಂಟ್ ಪ್ರತಿ ವರ್ಷ ಮಾಡ್ತಾ ಇರ್ತೀವಿ. ಶ್ರೀಶೈಲ.
ಶುದ್ಧ ಮನಸ್ಸಿನಿಂದ ಶಿವನಾಮ ನುಡಿಯುತ್ತ ಬಾತಮ್ಮ ಶ್ರೀಶೈಲಕ. ಬಂಗಾರ ಗುಡಿಯಾಗ ಕುಂತಾನ ಮಲ್ಲಯ್ಯ ಭಕ್ತರನ ಕಾಯುದಕ. ಶುದ್ಧ ಮನಸ್ಸಿನಿಂದ ಶಿವನಾಮ ನುಡಿಯುತ್ತ ಬಾತಮ್ಮ ಶ್ರೀಶೈಲಕ. ಬಂಗಾರ ಗುಡಿಯಾಗ ಕುಂತಾನ ಮಲ್ಲಯ್ಯ ಭಕ್ತರನ ಕಾಯುದಕ. ಬಂದು ಮುಟ್ಟು ಮಲ್ಲಯ್ಯನ ಒಮ್ಮೆ ಹುಟ್ಟಿ ಬಂದಂಗ ಈ ಭವಕ. ಬಂದು ಮುಟ್ಟು ಮಲ್ಲಯ್ಯನ ಒಮ್ಮೆ ಹುಟ್ಟಿ ಬಂದಂಗ ಈ ಭವಕ. ಬೆಟ್ಟದ ಮಲ್ಲಯ್ಯನ ಗಟ್ಟಿಯಾಗಿ ಕೂಗಿದರು ಬರುವನು ನಿನ್ನ ತನಕ, ಮೆಚ್ಚಿ ಬರುವನು ನಿನ್ನ ತನಕ.
ಹೇಮರಡ್ಡಿ ಮಲ್ಲಮ್ಳ ಭಕ್ತಿಗೆ ಮಲ್ಲಯ್ಯ ತಾವಲಿದ, ಭಕ್ತಿಯಿಂದ ಮಾಡಿದ ಅಂಬಲಿ ಬೇಡಿತಾ ಸವಿದ. ಹೇಮರಡ್ಡಿಯ ಮಲ್ಲಮ್ಳ ಭಕ್ತಿಗೆ ಮಲ್ಲಯ್ಯ ತಾವಲಿದ, ಭಕ್ತಿಯಿಂದ ಮಾಡಿದ ಅಂಬಲಿ ಬೇಡಿತಾ ಸವಿದ. ನಿನ್ನ ಭಕ್ತಿಗೆ ಮೆಚ್ಚಿ ಬಂದಿರುವೆ ವರವೇನು ಬೇಕೆಂದ. ನಿನ್ನ ಭಕ್ತಿಗೆ ಮೆಚ್ಚಿ ಬಂದಿರುವೆ ವರವೇನು ಬೇಕೆಂದ. ರಡ್ಡಿಯ ಕುಲಕ ಬಡತನ ಬಾರದಂತ ವರವ ಕೇಳ ಬಂದ, ವರವ ನೀಡ್ಯಾನ ಶಿವ ಅಂದ.
ನಿಮ್ಮ ಮನೆಯ ಅಂದ ಚಂದಕ್ಕೆ ಪರ್ಫೆಕ್ಟ್ ಪೇಂಟ್ ಅಂದ್ರೆ ಅದು ಪ್ಯೂರ್ ಪೇಂಟ್ಸ್. ಯಾವುದೇ ತರದ ಪೇಂಟಿಂಗ್ಗಳಿಗಾಗಿ ಅಲ್ಲಿ ಇಲ್ಲಿ ಸುತ್ತಾಡಬೇಡಿ. ನಿಮ್ಮ ಮುಧೋಳದಲ್ಲೇ ಡೈರೆಕ್ಟ್ ಫ್ಯಾಕ್ಟರಿಯಿಂದಾನೇ ಖರೀದಿ ಮಾಡಬಹುದು. ಇಂಟೀರಿಯರ್ ಮತ್ತು exterior emulsion, water base primer, matte finishing, shining, washable, dust free, oil paint, Redox, crystal, diamond, Shakti ಪ್ರೈಮರ್ಗಳ ಸಂಗ್ರಹವಿದೆ. ಜೊತೆಗೆ ಪೇಂಟಿಂಗ್ಗೆ ಬಳಸುವ ಎಲ್ಲಾ ಟೂಲ್ಗಳು ಲಭ್ಯ. ಎಮಲ್ಷನ್ ಪೇಂಟ್ಗಳಾದ ಪ್ಯೂರ್ ಶೈನ್ 8 ವರ್ಷ, ಪೃಥ್ವಿ 4 ವರ್ಷ, ಪೂನಂ 3 ವರ್ಷ, ಅಲ್ಟಿಮೇಟ್ ಸ್ಟಾರ್ 6 ವರ್ಷಗಳ ವಾರಂಟಿ ಹೊಂದಿವೆ. ಯಾವುದೇ ಮಧ್ಯವರ್ತಿಗಳಿಲ್ಲ, ಫ್ಯಾಕ್ಟರಿಯಿಂದ ನೇರವಾಗಿ ಗ್ರಾಹಕರಿಗೆ ಸಿಗುತ್ತೆ. Best paint, Pure Paints. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Pure Paints Manufacturing Company, Panduranga Bata Works ಮತ್ತು ಚಿರಂಜೀವಿ ಗ್ಯಾರೇಜ್ ಹಿಂಭಾಗ, ಸಿದ್ಧಾರೂಢ ಮಠದ ಹತ್ತಿರ, Jamkhandi road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.